ಸುಮಾರು 80 ಕಿಲೋಮೀಟರ್ ಪಾದಯಾತ್ರೆ ಮೂಲಕ ನಿಮ್ಮೂರಿಗೆ ಬಂದು ತಲುಪಿದ್ದೀನಿ. ಚಿಕ್ಕ ಉಜನಿಯಿಂದ ಶುರು ಆಯಿತು ಪಾದಯಾತ್ರೆ 3 ದಿನದಿಂದ. ಇದು ಮೂರನೇ ದಿನದ ರಾತ್ರಿ. ಇದು ಸುಮಾರು 28 ಹಳ್ಳಿಗಳ ಮೂಲಕ ಪಾದಯಾತ್ರೆ ಬರ್ತಾ ಇದೆ. ನಾನು ಯಾರು ಅಂತ ನಿಮ್ಮ ಮನ್ಸಲ್ಲಿ ಏನಾದ್ರು ಪ್ರಶ್ನೆ ಬಂತು ಅಂತಂದ್ರೆ, ಯಾರಿರ್ಬೋದು ಈ ಹುಡುಗ ಮೈಕ್ ಇಟ್ಕೊಂಡು ನಮ್ಮೂರಿಗೆ ಬಂದು ರಾತ್ರಿ ಹೊತ್ತು ಮಾತಾಡ್ತಿದ್ದಾನಲ್ಲ ಅಂತಂದು, ಒಬ್ಬ ಗುರು ಅಂತಾನೆ ಹೇಳ್ಬೋದು. ಯಾರಿಗೆ? ಯಾರು IAS ಮಾಡ್ಬೇಕಂತಿರ್ತಾರೆ, IPS ಮಾಡ್ಬೇಕಂತಿರ್ತಾರೆ, ತಹಶೀಲ್ದಾರ್ ಆಗ್ಬೇಕಂತಿರ್ತಾರೆ, DC AC ಆಗ್ಬೇಕಂತಿರ್ತಾರೆ. ನಮ್ದೊಂದು ಸಂಸ್ಥೆ ಇದೆ, ಇನ್ಸೈಟ್ಸ್ IAS ಅಂತಂದು. ಅದು ಇಡೀ ದೇಶದಲ್ಲಿ 9 ನಗರಗಳಲ್ಲಿ ಹಲವಾರು ಬ್ರಾಂಚ್ಗಳನ್ನ ಹೊಂದಿದೆ. ಮೂರನೇ ಸ್ಥಾನದಲ್ಲಿದೆ ಇಡೀ ದೇಶದಲ್ಲಿ. ಸುಮಾರು 10ರಿಂದ 12 ಸಾವಿರ ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆನಲ್ಲಿ ಈಗ IAS ಆಗ್ಬೇಕು ಅಂತ ತರಬೇತಿ ಪಡಿತಾ ಇದ್ದಾರೆ. 9 ವರ್ಷದಲ್ಲಿ ಸುಮಾರು 1200ಕ್ಕೂ ಜಾಸ್ತಿ IAS IPS ಅಧಿಕಾರಿಗಳನ್ನ ಈ ದೇಶಕ್ಕೆ ಕೊಡುಗೆ ಕೊಟ್ಟಿದ್ದೀವಿ. ಅದರಲ್ಲಿ ನೀವು ಇಲ್ಲೆಲ್ಲ ನ್ಯೂಸ್ ಅಲ್ಲಿ ಓದಿರ್ತೀರಿ, ಈಗ ರಿಸಲ್ಟ್ ಬಂದಾಗ ಇಡೀ ದೇಶಕ್ಕೆ ರ್ಯಾಂಕ್ 1 ಬಂತು, ಯಾರಪ್ಪ ಅದು ಫಸ್ಟ್ ರ್ಯಾಂಕ್ ತಗೊಂಡಿದ್ದು ಅಂತಂದು. 2016ರಲ್ಲಿ ಇಡೀ ದೇಶಕ್ಕೆ ನಾನು ಮಾರ್ಗದರ್ಶನ ಕೊಟ್ಟು ತರಬೇತಿ ಪಡೆದ ಹುಡುಗಿ ಇಡೀ ದೇಶಕ್ಕೆ ಫಸ್ಟ್ ರ್ಯಾಂಕ್ ತಗೊಂಡು, ನಂದಿನಿ KR ಅಂತಂದು. ಆಕೆ ಇವತ್ತು Additional Commissioner of Commercial Tax ಅಂತ. ಒಂದು ಕೋಲಾರದ ಹುಡುಗಿ ದೇಶಕ್ಕೆ ಮೊದಲನೇ ರ್ಯಾಂಕ್. 10ರಿಂದ 15 ಲಕ್ಷ ಜನ ಎಕ್ಸಾಮ್ ತಯಾರು ಮಾಡ್ತಾರೆ, ಅದರಲ್ಲಿ ಇಡೀ ದೇಶಕ್ಕೆ ಮೊದಲನೇ ರ್ಯಾಂಕ್.